ಮಕ್ಕಳ ಗುಣಾತ್ಮಕ ಶಿಕ್ಷಣಕ್ಕೆ ಪಾಲಕರ ಸಹಭಾಗಿತ್ವ ಅವಶ್ಯ. ನಗರದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ನಂ ಹನ್ನೆರಡು ಹಾಗೂ ಸರ್ಕಾರಿ ಪ್ರೌಢಶಾಲೆ ಎಸ್ ಎಂ ಕೃಷ್ಣ ನಗರ ಇವರ ಸಂಯುಕ್ತ ಆಶ್ರಯದಲ್ಲಿ ಪಾಲಕರ ಮಹಾಸಭೆ ಹಾಗೂ ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ನಗರಸಭೆ ಸದಸ್ಯರಾದ ಶ್ರೀಮತಿ ಲಕ್ಷ್ಮೀ ಅನಿಲ್ಕುಮಾರ್ ಸಿದ್ದಮ್ಮನಹಳ್ಳಿ ಅವರು ಪಾಲಕರ ಸಹಭಾಗಿತ್ವ ಮತ್ತು ಮಕ್ಕಳ ಬಗ್ಗೆ ಕಾಳಜಿ ವಹಿಸಿ ಮಕ್ಕಳ ಗುಣಾತ್ಮಕ ಶಿಕ್ಷಣಕ್ಕೆ ಒತ್ತು ನೀಡಬೇಕಾಗಿ ವಿನಂತಿಸಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ರವಿಪ್ರಕಾಶ್ ಡಿವೈಪಿಸಿ ಅವರು ಪಾಲಕರ ಮಹಾಸಭೆ ಮತ್ತು ಶಿಕ್ಷಕ ಪಾಲಕ ಸಂವಾದ ಕುರಿತು ಮಾತನಾಡಿದರು. ಇನ್ನೋರ್ವ ಮುಖ್ಯ ಅತಿಥಿಗಳಾದ ಎಸ್ಪಿ ಕುರಿ ಅವರು ಎಪಿಸಿಒ ಅವರು ಪಾಲಕರ ಮಹಾಸಭೆಯ ಉದ್ದೇಶಗಳನ್ನು ತಿಳಿಸಿದರು. ಶಾಲೆಯ ಮುಖ್ಯೋಪಾಧ್ಯಾಯದ ಎಚ್ ಆರ್ ಕೋಣಿಮನಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಎಂ ಕೆ ಹುಯಿಲಗೋಳ ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರ ಒಂಬತ್ತರ ಕುರಿತು ತಿಳಿಸಿದರು. ಶ್ರೀಮತಿ ಮಹಾಲಕ್ಷ್ಮೀ ತೊಂಡಿಹಾಳ್ ಅವರು ಬಾಲ್ಯ ವಿವಾಹ ಮತ್ತು ಪೋಕ್ಸೋ ಕಾಯ್ದೆ ಕುರಿತು ಮನವರಿಕೆ ಮಾಡಿಕೊಟ್ಟರು. ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯದ ಎಸ್ಸಿ ನಾಗರಳ್ಳಿ ಅವರು ಪಾಲಕರ ಮಹಾಸಭೆಯ ಮತ್ತು ಪಾಲಕರ ಸಹಭಾಗಿತ್ವದ ಕುರಿತು ಮಕ್ಕಳ ಗುಣಾತ್ಮಕ ಶಿಕ್ಷಣ ಕುರಿತು ಹಾಜರಾತಿ ಕುರಿತು ಮಾತನಾಡಿದರು. ಬಸವರಾಜ್ ಕಡೆಮನಿ ಅವರು ಅಧ್ಯಕ್ಷತೆ ವಹಿಸಿದ್ದರು. ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಪ್ರತಿನಿಧಿಗಳಾದ ಶ್ರೀಮತಿ ಸುನಂದ ಅವರು ಇಲಾಖೆಯ ಸೌಲಭ್ಯಗಳನ್ನು ಕುರಿತು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಗಣ್ಯರಾದ ಅನಿಲ್ಕುಮಾರ್ ಸಿದ್ದಮ್ಮನಹಳ್ಳಿ, ವಸಂತ ಸಿದ್ದಮ್ಮನಹಳ್ಳಿ, ವೆಂಕಪ್ಪ ತಾಳದವರ್, ಎಲ್ ಎಂ ಮುಲ್ಲಾನವರ, ಗಿರಿಜಾ ಗರೆಬಾಳ, ಗುಂಜಾಳವರು, ಪಿಪಿ ಬಳ್ಳಾರಿ ಕನ್ನಡ ಸಾಹಿತ್ಯ ಪರಿಷತ್ತಿ ವಿವೇಕಾನಂದ ಗೌಡ್ರು, ಕ್ಷೇತ್ರ ಸಮನ್ವಯದ ಅಧಿಕಾರಿಗಳಾದ ಎಸ್ಪಿ ಪ್ರಭಯ್ಯನಮಠ, ಬಿಆರ್ಪಿ ಶ್ಯಾಮಲಾಂಡೆ, ಮೊಹಮ್ಮದ್ ಶಫಿ ಯರಗುಡಿ, ಬಿಆರ್ಸಿಗಳಾದ ಎಸ್ಸಿ ಹಿರೇಮಠ ಮತ್ತು ಶಾಲೆಯ ಪಾಲಕರು, ಪ್ರೌಢಶಾಲೆಯ ಪಾಲಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಪ್ರೌಢಶಾಲೆ ಎಸ್ ಎಂ ಕೃಷ್ಣಾನಗರ ಗದಗ್ ಇವುಗಳ ಒಂದು ಸಂಯುಕ್ತ ಆಶ್ರಯದಲ್ಲಿ ಇಂದು ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ ತನ್ನಿಮಿತ್ತವಾಗಿ ಮಕ್ಕಳ ದಿನಾಚರಣೆ ಕಾರ್ಯಕ್ರಮ, ಮಹಾಸಭೆ, ಪಾಲಕರ ಪೋಷಕರ ಮಹಾಸಭೆ ಕಾರ್ಯಕ್ರಮ ತನ್ನಿಮಿತ್ತ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸರ್ಕಾರದ ಬಹು ನಿರೀಕ್ಷಿತ ಬಹು ನಿರೀಕ್ಷಿತ ಯೋಜನೆ ಆಗಿರ್ತಕ್ಕಂಥ ಏನು ಪಾಲಕ ಪೋಷಕ ಶಿಕ್ಷಕರ ಒಂದು ಮಹಾಸಭೆಯನ್ನ ಆಯೋಜನೆ ಮಾಡಿ ಮಕ್ಕಳ ಒಂದು ಶೈಕ್ಷಣಿಕ ಪ್ರಗತಿಯನ್ನ, ಮಕ್ಕಳ ಚಟುವಟಿಕೆಗಳನ್ನ, ಪಾಲಕರ ಒಂದು ಸಹಕಾರವನ್ನ, ಎಸ್ ಡಿ ಎಂ ಸಿ ಅವರ ಒಂದು ಸಹಕಾರವನ್ನ, ಸಮಾಜದ ಒಂದು ಸಹಕಾರವನ್ನ ನೆನೆಯುವುದರ ಜೊತೆಗೆ ಎಲ್ಲರೂ ಒಂದು ಸಮಾಗಮ ಆಗುವುದರ ಮೂಲಕ ಮಕ್ಕಳ ಒಂದು ಶೈಕ್ಷಣಿಕ ಭವಿಷ್ಯದ ದೃಷ್ಟಿಯಲ್ಲಿ ಗುಣಾತ್ಮಕವಾಗಿರ್ತಕ್ಕಂಥ ಒಂದು ಬದಲಾವಣೆಯನ್ನ ಕಾಣಬೇಕು. School should goes to society, society should comes to school ಅಂತ. ಶಾಲೆ ಸಮಾಜದತ್ತ ಹೋಗಬೇಕು, ಸಮಾಜ ಶಾಲೆಯತ್ತ ಬರಬೇಕು. ಸಮಾಜ ಮತ್ತು ಶಾಲೆ ಒಂದು ಬಂಡಿಯ, ಒಂದು ರಥದ ಎರಡು ಗಾಲಿಗಳಿದ್ದ ಹಾಗೆ. ಆ ಎರಡೂ ಗಾಲಿಗಳು ಸುರಕ್ಷಿತವಾಗಿದ್ದಾಗ ಮಾತ್ರ ಈ ಶೈಕ್ಷಣಿಕ ವ್ಯವಸ್ಥೆ, ಈ ಶಿಕ್ಷಣದ ವ್ಯವಸ್ಥೆ ಅದು ಸುಗಮವಾಗಿ ಸಾಗಲಿಕ್ಕೆ ಸಾಧ್ಯದ. ಯಾವುದಾದ್ರೂ ಅದರ ಒಂದು ಗಾಲಿ ಏರ್ಪೇರಾಯ್ತು ಅಂತ ಹೇಳಿದ್ರೆ ಆ ಅಲ್ಲಿ ಏನತ್ತಂದ್ರ ವ್ಯವಸ್ಥೆ ಹದಗೆಟ್ಟೋಕತ್. ಆ ನಿಟ್ಟಿನೊಳಗ ನಮ್ಮ ಕರ್ನಾಟಕ ರಾಜ್ಯದ ಗೌರವಾನ್ವಿತ ಶಿಕ್ಷಣ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಮಧು ಬಂಗಾರಪ್ಪ ಸಾಹೇಬರು ಈ ಒಂದು ಯೋಜನೆಯನ್ನು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಈ ಯೋಜನೆಯನ್ನ ವಿಸ್ತರಣೆಯನ್ನ ಮಾಡೋದ್ರ ಮೂಲಕವಾಗಿ ಆ ಮಕ್ಕಳ ಪ್ರಗತಿಗೆ ದಾರಿದೀಪ ಆಗಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಇಲ್ಲಿಂದ ಅಭಿನಂದನೆಗಳನ್ನ ಸಲ್ಲಿಸುವುದರ ಮೂಲಕ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಸ್ಪರ್ಧಾಲೋಕ, ಇವತ್ತಿನ ಈ ಒಂದು ಸ್ಪರ್ಧಾಲೋಕದಲ್ಲಿ ನಾವು ಒಂದು ಆದರ್ಶ ಜೀವನವನ್ನ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಶಿಕ್ಷಣದ ಅವಶ್ಯಕತೆ ಇದೆ. ಹಾಗಾಗಿ ಆ ಅರ್ಥಪೂರ್ಣವಾಗಿರ್ತಕ್ಕಂಥ ಶಿಕ್ಷಣ ಎಲ್ಲಿ ಸಿಗುತ್ತಪ್ಪ ಅಂತ ಹೇಳಿದ್ರೆ ಅದು ಸರ್ಕಾರಿ ಶಾಲೆಯಲ್ಲಿ ಮಾತ್ರ ಸಿಗಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನಮ್ಮ ಶಾಲೆಯಲ್ಲಿ ಬರ್ತಕ್ಕಂಥ ಮಕ್ಕಳು ಬಡವ್ರ ಮಕ್ಕಳು, ಈ ಬಡವ್ರ ಮಕ್ಕಳು, ಹೀಗಾಗಿ ಈ ಬಡವರಿಗಾಗಿರ್ತಕ್ಕಂಥ ಈ ಏನು ಸರ್ಕಾರಿ ಶಾಲೆಗಳದವು, ಈ ಸರ್ಕಾರಿ ಶಾಲೆಯ ಒಂದು ಸಬಲೀಕರಣ ಆಗ್ಬೇಕು. ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಗುಣಮಟ್ಟದ ಶಿಕ್ಷಣ ಸಿಗಬೇಕು ಅಂತಕ್ಕಂಥ ಹಿನ್ನೆಲೆಯೊಳಗ ಸರ್ಕಾರ ಈ ಒಂದು ಯೋಜನೆಯನ್ನ ಹಾಕಿಕೊಂಡಿದ. ಆ ನಿಟ್ಟಿನೊಳಗ ನಮ್ಮ ನಿಮ್ಮ ಒಂದು ಸಮಾಗಮ, ಎಸ್ ಡಿ ಎಂ ಸಿ ಅವರ ಒಂದು ಸಮಾಗಮ, ಪಾಲಕ ಪೋಷಕರ ಒಂದು ಸಮಾಗಮ ತಮ್ಮ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಬಂಧುಗಳೇ. ಹಾಗಾಗಿ ಇವತ್ತು ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ಅವಕಾಶವನ್ನ ಕಲ್ಪಿಸತಕ್ಕಂಥ ನಮ್ಮೆಲ್ಲ ಗುರುಬಳಗಕ್ಕೆ ಅಭಿನಂದನೆಗಳನ್ನು ಹೇಳ್ತಾ ಈಗ ಮುಂದಿನ ಕಾರ್ಯಕ್ರಮ ಅನು ಮಾಡಿಕೊಡ್ತಾ ಇದ್ದೇನೆ.
ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮತೆಗಾಗಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ಇಸ್ವಿಯ ನವೆಂಬರ್ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ಮುದ್ರಿಸಿಕೊಂಡಿದ್ದೇವೆ.
ಮಹಾಸಭೆ ಮಕ್ಕಳಿಂದ ಭಾಷಣ ಐತ್ರಿ. ಆ, ಕೆಲವು ವಿದ್ಯಾರ್ಥಿಗಳು.
I wish you all happy Children's Day. In face we celebrate Children's Day. Jawaharlal Nehru, first Prime Minister of India. Thank you.
Today is fourteenth November and we are celebrating Children's Day. First of all, I wish you all a very happy Children's Day. Children's Day is the birth of Pandit Jawaharlal Nehru. He was the first Prime Minister of India. He loved children very much. Children fondly called him Chacha Nehru. Children remind us that very, especially children are the full of dreams. We should always encourage our students happily. Thank you one and all.
ವಾದದು ಎಂದು ತಿಳಿಸುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ಧನ್ಯವಾದ.
ವೇದಿಕೆ ಮೇಲೆ ಆಸೀನರಾಗಿರುವ ಪ್ರಾಂಶುಪಾಲರಿಗೆ, ಅಧ್ಯಕ್ಷರಿಗೆ, ಅತಿಥಿಗಳಿಗೆ, ಶಿಕ್ಷಕರಿಗೆ ಹಾಗೂ ನನ್ನ ನೆಚ್ಚಿನ ನನ್ನ ಪ್ರೀತಿಯ ಸಹೋ ಸಹಪಾಠಿಗಳಿಗೆ, ತಂದೆ ತಾಯಿಗಳಿಗೆ ಶುಭೋದಯ ಹಾಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ನವೆಂಬರ್ ಹದಿನಾಲ್ಕು ಬಹುತೇಕ ಎಲ್ಲರಿಗೂ ಖುಷಿ ಕೊಡುವ ದಿನ. ಮಕ್ಕಳಿಗೆ ಇದು ನಮ್ಮ ದಿನ ಎಂಬ ಸಡಗರ, ಹಿರಿಯರಿಗೆ ತಮ್ಮ ಬಾಲ್ಯದ ಸಂಭ್ರಮವನ್ನು ಮತ್ತೆ ನೆನಪಿಸಿಕೊಳ್ಳುವ ಕ್ಷಣ, ಚಿಣ್ಣರಿಗೆ ಇದು ಖುಷಿಯ ತೋಟ, ಹಿರಿಯರಿಗೆ ನೆನಪಿನ ಮೆರವಣಿಗೆ ಸಂಭ್ರಮ. ಪಂಡಿತ್ ನೆಹರು ಅವರಿಗೆ ಮಕ್ಕಳೆಂದರೆ ಪಂಚಪ್ರಾಣ. ಮಕ್ಕಳು ಕೂಡ ಅವರನ್ನು ಪ್ರೀತಿಯಿಂದ ಚಾಚಾ ನೆಹರು ಎಂದು ಕರೆಯುತ್ತಿದ್ದರು. ಮಕ್ಕಳೇ ಭವ್ಯ ಭಾರತದ ಭವಿಷ್ಯ ಎಂದು ನೆಹರು ಅವರು ಬಲವಾಗಿ ನಂಬಿದ್ದರು. ಜೊತೆಗೆ ಮಕ್ಕಳ ಶಿಕ್ಷಣದ ಬಗೆಗೂ ಇವರು ಹೆಚ್ಚಿನ ಮಹತ್ವವನ್ನು ನೀಡಿದ್ದರು.
ಈ ಹಿಂದೆ ನವೆಂಬರ್ ಇಪ್ಪತ್ತರಂದು ಮಕ್ಕಳ ದಿನವನ್ನು ಆಚರಿಸಲಾಗುತ್ತಿತ್ತು. ಆದರೆ ನೆಹರು ಅವರ ನಿಧನಾನಂತರ ನಿಧನಾನಂತರ ಪ್ರತಿ ವರ್ಷ ಹತ್ತೊಂಬತ್ತು ಹತ್ತೊಂಬತ್ತು ನೂರ ಅರವತ್ನಾಲ್ಕರಿಂದ ಪ್ರತಿ ವರ್ಷ ಇವರ ಜನ್ಮದಿನವನ್ನು ಮಕ್ಕಳ ದಿನವನ್ನಾಗಿ ಆಚರಿಸಿಕೊಂಡು ಬರಲಾಗುತ್ತದೆ. ಶಾಲೆಗಳಲ್ಲಿ ಈ ದಿನ ಸಂಭ್ರಮವೋ ಸಂಭ್ರಮ. ಇಷ್ಟು ದಿನ ಪಾಠ ಪರೀಕ್ಷೆ ಎಂದಿದ್ದ ಮಕ್ಕಳಿಗೆ ನವೆಂಬರ್ ಹದಿನಾಲ್ಕು ಬಂತೆಂದ ಬಂತೆಂದರೆ ಅಮಿತಾನಂದ ಎಂದು ಹೇಳುತ್ತಾ ನನ್ನ ಈ ಪುಟ್ಟ ಭಾಷಣ ಮುಗಿಸುತ್ತೇನೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಾನಿಲ್ಲೇ ಎಲ್ ಕೆ ಜಿ ಕ್ಲಾಸ್ನಾಗಿದ್ದೆ. ನಾನು ನಿಮ್ಮನ್ನು ನೋಡಾಕ ಬಂದೇನಿ. ನಾನು ನಿಮ್ಮ ಪುಟ್ಟ ಅಜ್ಜ. ಎಲ್ಲಾರು ಚಂದ ಓದ್ರಿ, ಕನ್ನಡ ಶಾಲೆಗೆ ಬರ್ರಿ. ಎಲ್ಲರಿಗೆ ನಮಸ್ಕಾರಪ್ಪ, ನಮಸ್ಕಾರ ರೀ.
ನಮಸ್ತೆ. ಕೊಯ್ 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 ಕೊಯ್. ಪಾಪು ಅಳಾತೈತಿ ಈಗ, ಪಾಪು ಅಳಾತೈತಿ. ಮುಖ ಒರ್ಸು, ಮುಖ ಒರ್ಸು. ನಮ್ಮ ನಾಡು ಕಂಡಂತಹ ಅದ್ಭುತವಾದಂತಹ ಮಹಿಳೆ ಮದರ್ ತೆರೆಸಾ ಅವರು.
ಒಂದೇ. ಹಾ, ಸ್ವಲ್ಪ ಶಾಂತ ರೀತಿಯಿಂದ ಕೂತ್ಕೊಳ್ಳಿ.
ತಿಲ್ಲಿ ಚೂಡಾಮಣಿ ಆಗು ಏನಕ್ಕಂದ ಜ್ಯೋತಿ ಆಗು ಜಗಕ್ಕಲ್ಲ, ಜ್ಯೋತಿ ಆಗು ಜಗಕ್ಕಲ್ಲ. ಮೂರು ಮುಖದಿಂದ ನಡೀತಾ ಇದೆ. ಇಲ್ಲಿ ಬಾಲಕ ಬೇಕು, ಪಾಲಕ ಬೇಕು, ಶಿಕ್ಷಕ ಬೇಕು. ಇದ್ರಲ್ಲಿ ಯಾವ್ದು ಒಂದೇನಾದ್ರೂ ಬೇರೆ ವೇರಿಯೇಷನ್ ಆತಂಕ ಬಹಳ ಕಷ್ಟ ಅದ. ಯಾಕಂದ್ರೆ ಇವತ್ತೆ ಮನೆಯೊಳಗೆ ಮಕ್ಕಳನ್ನ ಸರಿಯಾಗಿ ಗಮನಿಸ್ತಾ ಹೋದ್ರೆ, ಹಲೋ ಹಲೋ, ಇವತ್ತು ನಮ್ಮ ಮಕ್ಕಳ ಬಗ್ಗೆ ಬಹಳಷ್ಟು ಒಂದು ಗಮನವನ್ನು ಕೊಡ್ಬೇಕಾಗಿದೆ. ಬಹುಶಃ ಮೊನ್ನೆ ತಾನೇ ನಾನು ಬೆಂಗಳೂರು ಹೋಗಿದ್ದೆ. ಅಲ್ಲಿ ನಿಮ್ಮಾನ್ಸ್ ಒಳಗೆ ಒಂದು ವಿಭಾಗ ತೆಗೆದ, ಮೊಬೈಲ್ ವಿಭಾಗ ಅಂತಂದೇಳಿ. ಸಣ್ಣ ಮಕ್ಕಳು ಹೆಂಗ್ ಮಾಡ್ತಾ ಇದ್ದಾರೆ ಅಂದ್ರೆ ಇವತ್ತು ಕೈ ಮಕ್ಕೊಂಡಲ್ಲೇ ಹಿಂಗ್ ಹಿಂಗ್ ಮಾಡ್ತಾರೆ. ಪಾಲಕರೇ ದಯವಿಟ್ಟು ಕೇಳಿ, ಯಾಕಂದ್ರೆ ನಮ್ಮ ಮಕ್ಕಳ ಬದುಕು ಬಹಳ ನಮ್ಗೆ ಮಹತ್ವದ್ದು. ಒಮ್ಮೆ ಏನಾದ್ರೂ ಈ ತರ ಆತಂಕ ಬಹಳ ಕಷ್ಟ ಅದ. ಅದಕ್ಕೆ ದಯವಿಟ್ಟು ಇವತ್ತು ನಮ್ಗೆ ಕಾಡ್ತಾರ, ಅಳ್ತಾರ, ಮಾಡ್ತಾರ ಅಂತೇಳಿ ಮೊಬೈಲ್ ಹುಚ್ಚಿ ಎಷ್ಟು ಹಿಡಿಸ್ಬಿಟ್ಟಿವಿ ನಾವು ಅಂತಂದ್ರೆ ಅದು ಬಹುಶಃ ನಮ್ಗೆ ನಿರೀಕ್ಷೆಗೆ ಮೀರಿದ ಮೀರಿದಂತಹ ಒಂದು ಸಂಗತಿ ಆಗಿದೆ. ಅಲ್ಲಿ ಆ ವಾರ್ಡ್ ಒಳಗೆ ನೋಡ್ಬೇಕಾವತ್ತು ಆ ಮಕ್ಕಳು ಅಲ್ಲೇ ಅಲ್ಲೇ ಕೈ ಹಿಂಗ ಅಲ್ಗಾಡ್ಸ್ಕೊಂತ ಅಡ್ಡಾಡ್ತಾರೆ.
ನೋಡಿ, ಎಷ್ಟೊಂದು ಬದುಕು ವಿಚಿತ್ರ ಅಲ್ವಾ? ಮಕ್ಕಳ ನಿಮಗೆ ಜೀವ ಬದುಕು, ಆ ಮಕ್ಕಳ ಸಲುವಾಗಿ ನಾವು ಜೀವನ ಮಾಡ್ತಾ ಇದ್ದೇವೆ. ಹೆಂಗಿದ್ದಾಗ ಅಂತ ಮಕ್ಕಳನ್ನ ಹೆಂಗ್ ನೋಡ್ಕೋಬೇಕು ಅನ್ನೋದು ಬಹುಶಃ ಪಾಲಕರಿಗೆ ಗೊತ್ತಿರಲಿ. ಜೊತೆಗೆ ನಾ ಇಲಾಖೆ ಒಂದು ಉದ್ದೇಶ ಅದ ಏನಪ್ಪಾ ಅಂತಂದ್ರೆ, ಸ್ವಲ್ಪ ಗಮನಿಸಿ ಮಕ್ಕಳನ್ನ ಮನ್ಯಾಗ. ಇವತ್ತು ನೋಡಪ್ಪ, ಯಾವ ವಿಷಯ ಏನ್ ಹೇಳಿದ್ರು, ಏನ್ ಹೋಮ್ವರ್ಕ್ ಕೊಟ್ಟಾರೆ, ಸ್ವಲ್ಪ ಕೇಳಬೇಕಾಗತ್ತೆ. ಇಲ್ರಿ ನಾವು ಶಾಲೆ ಕಲ್ತಿಲ್ಲ ಎಲ್ಲ ಅವರಿಗೆ ಬಿಟ್ಬಿಟ್ವಿ ಅನ್ನಂಗಿಲ್ಲ. ಯಾಕಂದ್ರೆ ಕೇಳಿದಾಗ ಮಾತ್ರ ಮಕ್ಳು ಕೆಲಸ ಮಾಡ್ತಾವ ಮನ್ಯಾಗ. ಶಾಲೆಗಂತೂ ಶಿಕ್ಷಕರು ಮಾಡಿಸೇ ಮಾಡಿಸ್ತಿರ್ತಾರೆ. ಅದಕ್ಕೆ ಅಂತ ಮಕ್ಕಳನ್ನು ನಾವು ಬಹಳ ಒಂದು ಗಮನಿಸಿಕೊಂಡು ಅವರ ಭವಿಷ್ಯ ನಿರ್ಮಾಣ ಮಾಡೋಣ. ಇನ್ನು ಎರಡನೇ ಶಿಕ್ಷಕರು, ಈ ಕಲಿಕಾ ಕ್ರಿಯೆಯೊಳಗೆ ಶಿಕ್ಷಕರ ಒಂದು ಪಾತ್ರ ಬಹಳ ಮಹತ್ವದ್ದು. ಅದಕ್ಕೆ ಇವತ್ತು ಅಮೇರಿಕದೊಳಗೆ ಹೆಂಗದ ಸಿಸ್ಟಮ್ ಅಂತಂದ್ರೆ, ಹೈಸ್ಕೂಲ್ ಶಿಕ್ಷಕರಿಗಿಂತ ಪ್ರಾಥಮಿಕ ಶಿಕ್ಷಕರ ಸಂಬಳ ಜಾ- ಜಾಸ್ತಿ ಅದ ಅಲ್ಲಿ. ಅದಕ್ಕೆ ಒಂದು ಕತಿ ನೆನಪಾಗುತ್ತೆ. ಶಿಕ್ಷಕ ಅಂದ್ರೆ ಗಂಡು ಅಲ್ಲ ಹೆಣ್ಣು ಅಲ್ಲ, ಒಮ್ಮೆ ತಾಯಿನ ಆಗ್ಬೇಕಾಗತ್ತೆ, ತಂದೆನ ಆಗ್ಬೇಕಾಗತ್ತೆ, ಆ ಮಗುವಿಗೆ ಪಾಲಕನ ಆಗ್ಬೇಕಾಗತ್ತೆ. ಯಾಕಂತಂದ್ರೆ ಒಮ್- ಒಂದೇ ರೀತಿ ಇದ್ದಾಗ ಅಲ್ಲಿ ಏನಾಗುದಿಲ್ಲ, ಶಿಕ್ಷಣ ನಡೆಯಂಗಿಲ್ಲ. ಅಲ್ಲಿ ಯಾವ ಮಗುನ ಗದರಿಸ್ಬೇಕು, ಯಾವ ಮಗುವಿಗೆ ಪ್ರೀತಿಯನ್ನು ಕೊಡ್ಬೇಕು ಅನ್ನೋದು ನಮ್ಗೆ ಗೊತ್ತಿರ್ಬೇಕು. ಅದಕ್ಕೆ ಒಂದು ಸಣ್ಣ ಕತಿ ಬರ್ತದೆ.
ಇವಳು ಯಾರು ಸಂಗೀತ?
ಈಕಿ ನಮ್ಮ ಮನ್ಯಾಗ ಕೆಲಸ ಮಾಡ್ತಾಳ. ಆ, ಇದು ಊಟ ಬಟ್ಟಿ ಎಲ್ಲ ಕೊಡ್ತೀನಿ. ಅವರು ಬಡವರು, ಅವ್ರ ಮಮ್ಮಿ ಇಲ್ಲಿ ಕೂಲಿ ಕೆಲಸ ಮಾಡ್ತಾರೆ.
ಹಾಗಾದರೆ ಆ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣದ ಹಕ್ಕು ಇದೆ. ಯಾರಾದರೂ ಅಂತಹ ಮಕ್ಕಳನ್ನು ಕೆಲಸಕ್ಕೆ ಇಟ್ಟುಕೊಂಡರೆ ಅವರಿಗೆ ಜೈಲು ಶಿಕ್ಷೆ ಮತ್ತು ದಂಡ ವಿಧಿಸಲಾಗುತ್ತದೆ.
ಅದೇಂಗ ಅಪರಾಧ? ನಾನು ಅವ್ರಿಗೆ ಸಹಾಯ ಮಾಡತ್ತೀನಿ.
ಬೇಗ ನಡಿ, ಅವಳ ತಾಯಿಗೆ ಈ ವಿಷಯ ತಿಳಿಸೋಣ.
ಹಂಗಂದ್ರೆ ಈಗ ಏನ್ ಮಾಡೋಣ?
ಬೇಗ ನಡಿ, ಅವಳ ತಾಯಿಗೆ ಈ ವಿಷಯ ತಿಳಿಸೋಣ.
ಏ, ನಾನು ನಿನ್ ಮಗಳು ಕಳ್ಸಾಕ್ ಬಂದೇನಿ. ಏಕೆ ಮೋರಿ, ಅವಳೇನಾದ್ರು ತಪ್ಪು ಮಾಡಿದ್ದಾಳ? ಇಲ್ಲ ಇಲ್ಲ. ಮತ್ತೇಕೆ ಅವಳನ್ನು ಕಳಿಸುತ್ತೀರಿ? ಅಮ್, ಅಕ್- ಚಿಕ್ಕ ಮಕ್ಕಳನ್ನ ಕೆಲ್ಸಕ್ಕೆ ಇಟ್ಕೊಳ್ಳೋದು ಅಪರಾಧ ಅಂತ, ಅದಕ್ಕ ಆಕಿನ ಶಾಲೆಗೆ ಕಳಿಸ್ಬೇಕಂತ ನಮ್ಮಂತ.
ನೀ ನೀವು ಹೆದರಬೇಡಿ ನಿಂಗಮ್ಮ, ಇಲ್ಲಿ ಸರ್ಕಾರಿ ಶಾಲೆಯು ಶಿಕ್ಷಕರು ಬಂದಿದ್ದಾರೆ, ನಿಮಗೆ ಅವು ಎಲ್ಲವನ್ನೂ ಹೇಳುತ್ತಾರೆ.
ನಿಂಗಮ್ಮ, ಸರ್ಕಾರಿ ಶಾಲೆಗಳಲ್ಲಿ ಯಾವುದೇ ದುಡ್ಡು ತೆಗೆದುಕೊಳ್ಳುವುದಿಲ್ಲ. ಬಟ್ಟೆ, ಪುಸ್ತಕ, ಶೂ ಎಲ್ಲ ಉಚಿತವಾಗಿ ಕೊಡುತ್ತಾರೆ. ಪ್ರಧಾನಮಂತ್ರಿ ಪೂರಕ ಪ್ರಧಾನಮಂತ್ರಿ ಪೂರಕ ಪೋಷಣ ಯೋಜನೆ ಅಡಿಯಲ್ಲಿ ಪ್ರತಿದಿನ ಹಾಲು, ಮೊಟ್ಟೆ, ಬಾಳೆಹಣ್ಣು, ಸ- ಮಧ್ಯಾಹ್ನದ ಬಿಸಿ ಊಟ ಕೊಡುತ್ತಾರೆ. ಪ- ಪ್ರ- ವರ್ಷಕ್ಕೊಮ್ಮೆ ಸರ್ಕಾರದಿಂದ ವಿದ್ಯಾರ್ಥಿ ವೇತ ವೇತನ ಕೊಡು ದೊರೆಯುತ್ತದೆ. ವರ್ಷಕ್ಕೊಮ್ಮೆ ವರ್ಷಕ್ಕೊಮ್ಮೆ ವೈ ಉಚಿತವಾಗಿ ವೈದ್ಯಕೀಯ ತಪಾಸಣೆಯು ಕೂಡ ನಡೆಯುತ್ತದೆ. ಅನುಭವಿತ ಶಿಕ್ಷಕರಿದ್ದ ಶಿಕ್ಷಕರಿದ್ದಾರೆ. ಪಾಠೋಪಕರಣಗಳ ಜೊತೆಯೇ ಪಾಠವನ್ನು ಮಾಡುತ್ತಾರೆ. ಇನ್ನೇನು ಬೇಕು? ನನ್ನ ನಾಲ್ಕು ವರ್ಷದ ನೆನಪಿಟ್ಲರಿ ಸಾಲಿ ನೋಡ್ರಿ ದೂರ ಐತಿ. ಇಲ್ಲ ಇಲ್ಲ ನಿಂಗಮ್ಮ, ನಿಮ್ಮ ಮನೆಯ ನಿಮ್ಮ ಮನೆಯ ಹತ್ತರ ಹತ್ತಿರವೇ ಹನ್ನೆರಡನೇ ನಂಬರ್ ಶಾಲೆ ಇದೆ. ನಿನ್ನ ಮಗುವನ್ನು ಅಲ್ಲಿಯೇ ಎಲ್ ಕೆ ಜಿಗೆ ಸೇರಿಸು, ಇಬ್ಬರು ಹೋಗಿ ಬರುವರು. ಹಾಗೇ ಆಗಲಿ, ನಾಳೆನೇ ಸೇರಿಸುತ್ತೇನೆ. ಧನ್ಯವಾದಗಳು.
ತಿಳಿಸಿ. ನಿಮ್ಮ ಮಕ್ಕಳನ್ನು ಈ- ನಿಮ್ ಈ- ಇಂದೇ ನಿಮ್ಮ ಹತ್ತಿರದ ಸರ್ಕಾರಿ ಶಾಲೆಗೆ ಸೇರಿಸಿ. ಹ್ಮ್, ಸರ್ಕಾರದಿಂದ ಸೌಲಭ್ಯಗಳನ್ನು ಪಡೆಯಿರಿ. ಹ್ಮ್, ನ- ನಮ್ಮೂರ ಶಾಲೆ ನಿಮ್ಮೆಲ್ಲರ ಶಾಲೆ. ಎಲ್ಲರಿಗೂ ಧನ್ಯವಾದಗಳು.
ಈ ಸಭೆಗೆ ತಮ್ಮೆಲ್ಲರಿಗೂ ಸುಸ್ವಾಗತ. ನೀವು ಈ ಸಭೆಗೆ ಬಂದಿದ್ದಕ್ಕೆ ನಮ್ಗೆಲ್ಲ ಖುಷಿಯಾಗಿದೆ. ಯಾಕೆಂದ್ರೆ ಆ ಎಲ್ಲರೂ ಪಾಲಕರು ಬಹಳ ಕೆಲಸದಲ್ಲಿ ಬ್ಯುಸಿ ಇರ್ತೀರಿ. ಮಕ್ಕಳು ಹಿಂಗ ನಮ್ಮ ಪ ಮಕ್ಕಳು ನಮ್ಮ ಸ್ಕೂಲ್ ಒಳಗ ಸಭೆ ಇದೆ ಎಂದು ನೀವು ಕರೆದಿದ್ದಕ್ಕೆ ಬಂದಿದ್ದಕ್ಕೆ ನಿಮ್ಗೆ ಮೊಟ್ಟ ಮೊದಲ ಬಾರಿಗೆ ಧನ್ಯವಾದಗಳು. ಇವರ ದಿನಾಚರಣೆಯ ಶುಭಾಶಯಗಳು. ಈ ವೇದಿಕೆಯಲ್ಲಿ ಈ ಪಾಲಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ ನಿಮ್ಮೆಲ್ಲರಿಗೂ ನನ್ನ ಪರವಾಗಿ ಧನ್ಯವಾದ. ಯಾಕೆಂದರೆ ನೀವೆಲ್ಲರೂ ಈ ಮಕ್ಕಳನ್ನು ಸರ್ಕಾರಿ ಶಾಲೆಯಲ್ಲಿ ಓದಿಸುವುದಕ್ಕಾಗಿ ನೀವು ಬಹಳ ಪ್ರೀತಿಯಿಂದ ಕಳುಹಿಸಿಕೊಡ್ತೀರಿ. ಹಂಗಾಗಿ ನಿಮ್ಗೆಲ್ಲ ಧನ್ಯವಾದಗಳು. ನೀವೆಲ್ಲ ಸ್ವಲ್ಪ ಸುಮ್ಮನಿದ್ರೆ ನನ್ ಮಾತು ತಿಳಿತೈತಿ. ನನ್ಗೆ ಜಾಸ್ತಿ ಅವಾಜ್ ನೀವ ಮಾಡಿದ್ರೆ ಏನ್ ತಿಳಿತೈತಿ? ಎಲ್ಲ ತಂದೆ ತಾಯಂದಿರ ಒಂದೇ ಆಸೆ ಏನಂದ್ರೆ ನಮ್ಮ ಮಕ್ಕಳು ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಬೆಳಿಬೇಕು, ಮೊಟ್ಟ ಮೊದಲು ಸಂಸ್ಕೃತಿ ಕಲಿಬೇಕು. ಆ ಸಂಸ್ಕೃತಿ ನಾವು ಮೊದಲು ಮನೆಯಲ್ಲಿ ಕಲಿಸ್ಬೇಕು. ಮನೆಯಲ್ಲಿ ಕಲಿಸಿದ್ರೆ ತಾನಾಗಿ ತಾನು ಶಾಲೆಯಲ್ಲಿ ಅವರು ಕಲ್ತ್ಕೊಳ್ತಾರೆ. ಆ ಸಂಸ್ಕೃತಿ ಮನೆ ಮನೆಯಿಂದನೇ ಬರಬೇಕು. ಮನೆಯೇ ಮೊಟ್ಟ ಮೊದಲ ಪಾಠಶಾಲೆ ಎಂದು ಹೇಳುತ್ತಾರೆ. ಅದು ನಮ್ಮೆಲ್ಲರ ತಂದೆ ತಾಯಿಗಳ ಗುರಿಯಾಗಿರುತ್ತದೆ. ನಾವು ಅವ್ರೇನ್ ಎಲ್ಲಿ ಕುಂತ್ರು, ಏನ್ ಮಾಡಿದ್ರು, ಏನ್ ಬಂದ್ರು ಅಂತಂದು ನಾವು ವಿಚಾರಿಸ್ಬೇಕು. ಅದನ್ನ ನಾವು ಸ್ಟ್ರಿಕ್ಟ್ ಮಾಡ್ಬೇಕು. ಮೊಟ್ ಫಸ್ಟ್ ಹೆಣ್ಮಕ್ಳ ತಾಯಿಗೆ ಹೇಳ್ತೀವ್ರಿ, ಅಲ್ಲಿ ಹೋಗ್ಬೇಡ್ರಿ ಇಲ್ಲಿ ಹೋಗ್ಬೇಡ್ರಿ ಅಂದ್ರು ಅವ್ರು ಹೆದರಿ ಹೋಗೋದಿಲ್ಲ. ಓ ಓದಿನ ಕಡೆ ಲಕ್ಷ್ಯ ಕೊಡು ಅಂತಂದ್ ಹೇಳ್ರಿ. ಮೊಟ್ಟ ಆ student life is golden life ಅಂತಂದ್ ಯಾಕೆ ಹೇಳ್ತಾರಂದ್ರ, ಈಗ ನೋಡ್ರಿ ನಾವು ಎಲ್ಲ ಸಾಲಿ ಕಲಿ ಮಕ್ಳಿಗೆ ಬಾಳ ಪ್ರೋತ್ಸಾಹ ಮಾಡ್ಬೇಕು. ಅಂದ್ರ ಹುಡುಗರು ಬಾಳ ಪ್ರೋತ್ಸಾಹದಿಂದ ಸಾಲಿ ಕಲಿತಾವು. ಈ ಸರ್ಕಾರಿ ಶಾಲೆ ಒಳಗ ಸ್ಕೂಲ್ ಸ್ಕೂಲಿನ ಮಕ್ಕಳು ಮೂರನೇತ್ತ ಅವರು ಸಂವಿಧಾನ ಪೀಠಿಕೆ ಹೇಳೋದಂದ್ರೆ ಸಾಮಾನ್ಯ ಅಲ್ಲ, ಅದು ಭಯಪಟ್ಟು. ಇಲ್ಲೆಲ್ಲ ಮಕ್ಕಳು ಇಂಗ್ಲಿಷ್ಲೆ ಭಯಪಟ್ಲೆ ಹೇಳ್ತಾರ. ಆ ಇದು ಭಾಷಣ ಮಾಡ್ತಾರ. ಅದ್ ಎಷ್ಟು ನಮ್ಗೆ ಇಷ್ಟ ಆಗುತ್ತಂದ್ರ ನಾವು ಅವ್ರ ಭಾಷಣ ಮಾಡೋದನ್ನ ನೋಡ್ ನೋಡ್ತಿರ್ತೀವಿ. ಈ ಕನ್ನಡ ಶಾಲೆ ಮಕ್ಳು ಭಾಷಣ ಮಾಡೋದ್ ನೋಡಿ ನಮ್ ಪ್ರೈಮರಿ ಸ್ಕೂಲ್ ಮಕ್ಳು ಕಲಿಬೇಕಂತ ನಾನು ಹೇಳ್ತೀನಿ. ಆಮೇಲೆ ಪ್ರೈಮರಿ ಸ್ಕೂಲ್ ಒಳಗ ಮಕ್ಳು ಶಾಣೆ ಇರ್ತಾರ, ಆಮೇಲೆ ಕನ್ನಡ ಸ್ಕೂಲ್ ಒಳಗು ಮಕ್ಳು ಶಾಣೆ ಇರ್ತಾರ. ಅದು ಮೊಟ್ ಅದು ಕಾರಣ ತಂದೆ ತಾಯಿ ಹಂಗ ಕೆಲ್ಸಕ್ಕೆ ಹೋಗ್ತಾರ, ಮಕ್ಳು ಹೋಗ್ತಾರ ಬಿಡು ಮಾಡ್ತಾರ ಬಿಡು ಅಂತಂದ್. ಪ್ಲೀಸ್ ನಿಮ್ಗೊಂದ್ ರಿಕ್ವೆಸ್ಟ್ ಏನಂದ್ರೆ ಮಕ್ಳ ಕಡೆ ಗಮನ ಕೊಡ್ರಿ. ಅವ್ರು ಓದ್ತಾರೋ ಇಲ್ಲೋ ಟೀಚರ್ಸ್ಗೆ ಅವಾಗ ಅವಾಗ ಬಂದ್ ಭೇಟಿ ಆಗ್ರಿ, ಸರ್ಗಳು ಕೂಡ ಸಂಪರ್ಕ ಇಟ್ಕೋರಿ. ಮಕ್ಳು ಕೂಡ ಮಕ್ಳು ಏನಾರು ತಪ್ಪು ಮಾಡಿದ್ರ ಅವ್ರು ಹೇಳಿದ್ರ ಸರ್ಗಳಿಗೆ ಏನು ಅನ್ನಕ್ ಹೋಗ್ಬೇಡ್ರಿ. ಅವ್ರು ಹೇಳ್ರಿ ನಮ್ಮ ಮಕ್ಳಲ್ಲ ನಿಮ್ ಮಕ್ಳು, ನೀವ್ ಏನೇ ಶಿಕ್ಷೆ ಕೊಟ್ರು ನಿಮ್ ಮಕ್ಳು ಅಂತಂದ್ ಶಿಕ್ಷೆ ಕೊಡ್ರಿ, ನಮ್ಮ ಮಕ್ಳು ಅಂತ ಶಿಕ್ಷೆ ಕೊಡ್ಬೇಡ್ರಿ. ಹಂಗೇನಾರ ಅದು ತೀರಾ ಅತಿ ಆದ್ರ ನಿಮ್ ಗಮನಕ್ಕೆ ಶಿಕ್ಷಕರು ತರುವಷ್ಟ್ ತರ್ಲಿ ಅಂತ ನಾ ಶಿಕ್ಷಕರಿಗೂ ಹೇಳ್ತೀನಿ.
ಮೂವರು ವಿದ್ಯಾರ್ಥಿಗಳಿಗೆ ಎಲ್ಲರೂ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಪ್ರೋತ್ಸಾಹಿಸೋದನೆಯನ್ನ ಮಾಡಲಿ. ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ಸಹಶಿಕ್ಷಕ ಬಳಗದವರಿಗೆ ತುಂಬ ಹೃದಯದ ಅಭಿನಂದನೆಗಳು.